thank you ಮುಡಬಾಗಿಲಿನ ದಲಿತ ಸಂಘದ ಸಮಿತಿ ನಾಗಸೇನೆ ಅವರ ಅಧ್ಯಕ್ಷರಾದಂತಹ ಮುದ್ದೇರಿ ಮಂಜು ಅವರು ಇನ್ನೊಬ್ಬರು ರಾಜ್ಯಾಧ್ಯಕ್ಷರು ಶ್ರೀನಿವಾಸ್ ಅವರು ಅಲ್ವಾ ಆಮೇಲೆ ರೈತ ಸಂಘ ಮತ್ತು ಕಾರ್ಮಿಕ ಸಂಘದ ಒಕ್ಕೂಟದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಈ ಕ್ಯಾಲೆಂಟ್ ರಿಲೀಸ್ ಮಾಡಿದ್ದಾರೆ ನಾನು ನನಗೆ ಗೊತ್ತಿದ್ದಂಗೆ ಮೂರು ವರ್ಷದಿಂದ ನಾನೇ ಕ್ಯಾಲೆಂಟ್ ರಿಲೀಸ್ ಮಾಡ್ತಾ ಇರೋದು ನಾನು ಇಲ್ಲಿರ್ತು ಅಲ್ಲೇ ಬರ್ತಾರೆ ನಾನು ಇಲ್ಲಿ ಬೆಂಗಳೂರಲ್ಲಿ ಇದ್ರೆ ಅಲ್ಲೇ ಬಂದು ರಿಲೀಸ್ ಮಾಡ್ಕೊಂಡಿದ್ದು ಒಂದು ಸಂದರ್ಭನೂ ಉಂಟು ಎರಡು ವರ್ಷ ಬೆಂಗಳೂರಲ್ಲಿ ಇಲ್ಲಿ ಎರಡು ವರ್ಷ ಇಲ್ಲಿ ಅನ್ಸುತ್ತೆ ನಾಲ್ಕನೇ ವರ್ಷ ಇದು ಬಹಳ ಒಳ್ಳೆ ಕೆಲಸ ಇದು ಅಡ್ವಾನ್ಸ್ ಆಗಿ ಒಂದು ಇನ್ನು ಇಪ್ಪತ್ತು ದಿವಸ ಇದ್ದಂಗೆ ವರ್ಷ ವರ್ಷಕ್ಕೆ ರಿಲೀಸ್ ಮಾಡಿದ್ದಾರೆ ಅದ್ರ ಜೊತೆಲಿ ಒಂದು ಅಂಬೇಡ್ಕರ್ ಮುಖಪೋಟ ಉಳ್ಳ ಒಂದು ಒಳ್ಳೆ ಒಂದು ಅದ್ಭುತವಾದಂತ ಒಂದು ಡೈರಿನು ಹೊರ್ತನಿದ್ದಾರೆ ಅದು ಹ್ಯಾಂಡಿ ಆಗಿದೆ ದಪ್ಪ ಇಲ್ಲ ಚಿಕ್ಕದು ಅಲ್ಲ ಮೀಡಿಯಮ್ ಆಗಿ ಕರೆಕ್ಟಾಗಿದೆ ಅದು ಆ ಸೈಜ್ ನೋಡಿ ಮಾಡಿದ್ದಾರೆ ಇದು ಬುದ್ಧಿವಂತ ಲಕ್ಷಣ ಈಗ ನಮ್ಮ ಇದೆಲ್ಲ ದಲಿತರಿಗೆ ಭಾಳಷ್ಟು ವಿಷಯಗಳಿದೆ ಇದರಲ್ಲಿ ಇದರಲ್ಲಿ ನಿಮ್ಮ ವರ್ಷ ಪೂರ್ತಿ ನಿಮ್ಮ ದಿನಚರಿಯನ್ನು ಇದನ್ನು ನೋಡಿಕೊಂಡು ನೀವು ಕೆಲಸ ಕಾರ್ಯಗಳನ್ನ ರೂಪಿಸ್ಕೋಬೋದು ಅನೇಕರು ಈ ಸಂಘದಲ್ಲಿ ತೊಡಸ್ಕೊಂಡಿದ್ದಾರೆ ಇದರಲ್ಲಿ ಪದಾಧಿಕಾರಿಗಳು ಇದ್ದಾರೆ ಅದರಲ್ಲಿ ನನ್ನ ಹೆಸರು ಒಟ್ಟ ಮೊದಲೇದಾಗ ನನ್ನ ಹೆಸರು ಹಾಕ್ಕೊಂಡಿದ್ದಾರೆ ಭಾಳ ಸಂತೋಷ ನಿಮಗೆ ನಾನೆಲ್ಲ ಅಭಾರಿ ಈ ಸಂಘ ಇನ್ನೂ ಬೆಳಿಬೇಕು ಜನಗಳಿಗೆ ನಿಮ್ಮಿಂದ ಏನಾದರೂ ಒಂದು ಅನುಕೂಲ ಆಗಬೇಕು ಅದು ನೀವು ಮಾಡ್ತಾ ಇದ್ದೀರಾ ಸಹಾಯ ಇರ್ಬೋದು ಏನೇ ಪ್ಲಾನ್ ಏನಾದರೂ ಒಂದು ಸ್ಕೀಮ್ ಯೋಜನೆಗಳಿದ್ದರೆ ಅದನ್ನು ಜನಗಳ ಮುಟ್ಟೋ ರೀತಿಯಲ್ಲಿ ನೀವು ನೋಡ್ಕೋಬೇಕು ಈಗ ಕಾಂಗ್ರೆಸ್ಸಲ್ಲಿ ಗ್ಯಾರಂಟಿ ಸ್ಕೀಮ್ ಐದು ಪಂಚ ಸ್ಕೀಮ್ ಇದೆಯಲ್ಲ ಅವೆಲ್ಲ ಫಲಾನುಭವಿ ತಲುಪ್ತಾ ಇದೆಯಾ ಇಲ್ಲ ಅನ್ನೋದು ಗ್ಯಾರಂಟಿ ಕಮಿಟಿ ಇದೆ ಅವ್ರು ನೋಡ್ಕೊತಾರೆ ಜೊತೇಲಿ ನೀವೂ ಅಷ್ಟೇ ನಿಮ್ಮ ನಿಮ್ಮ ಏರಿಯಾದಲ್ಲಿ ಏನು ಬರ್ತಾ ಇದೆಯಾ ಸರಿಯಾಗಿ ಅಕ್ಕಿ ವಿತರಣೆ ಆಗ್ತಾ ಇದೆಯಾ ನ್ಯಾಯಬೆಲೆ ಅಂಗಡಿಯವರು ಸರಿಯಾಗಿ ಕೊಡ್ತಾ ಇದ್ದಾರಾ ಕರೆಕ್ಟ್ ತೂಕ ಮಾಡಿ ಈಗ ಸುಮಾರು ಕಡೆ ಎಲ್ಲ ಮೋಸ ಆಗ್ತಾಯಿದೆ ಸರಿಯಾಗಿ ಕೊಡ್ತಾಯಿಲ್ಲ ಹತ್ತು ಕೆ ಜಿ ಕೊಡೋದು ಎಂಟು ಕೆ ಜಿ ಕೊಡೋದು ಐದು ಕೆ ಜಿ ಕೊಡೋಕೆ ಮೂರು ಕೆ ಜಿ ಕೊಡೋದು ಏನಾರು ಮಾಡ್ತಾರೆ ಚೆಕ್ ಮಾಡ್ಬೋದು ಗ್ಯಾರಂಟಿ ಕಮಿಟಿ ಮೆಂಬರ್ಸ್ ಭಾಳ ಪವರ್ಫುಲ್ ಅವ್ರ ಐ ಡಿ ಕಾರ್ಡ್ ಇರ್ತದೆ ಅವರೂ ಕೂತ್ಕೊಬೋದು ಮೆಜರ್ ಮಾಡೋ ಜಾಗದಲ್ಲಿ ಆಮೇಲೆ ಶಕ್ತಿ ಫ್ರೀ ಇದೆಯಲ್ಲ ಅದೂ ಅಷ್ಟೇ ಅದು ಸರಿಯಾಗಿ ಬರ್ಕೋ ಉಪಯೋಗಿಸ್ಕೊತಾ ಇದ್ದಾರಾ ಇಲ್ವಾ ಮಿಸ್ಯೂಸ್ ಆಗಬಾರ್ದು ಎಷ್ಟೋ ಜನ ಮಿಸ್ಯೂಸ್ ಮಾಡ್ತಾಯಿದ್ರು ಈಗ ಅದನ್ನು ತೆಗೆದಿದ್ದಾರೆ ಆಮೇಲೆ ಇದು ಕೆಲವು ಲಕ್ಷಾಂತರ ಪಡಿತರ ಚೀಟಿಗಳನ್ನ ಕ್ಯಾನ್ಸಲ್ ಮಾಡಿಬಿಟ್ರು ಅದು ಮತ್ತೆ ಪರಿಶೀಲನೆ ಮಾಡ್ತಾಯಿದ್ದಾರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಮೇಲೆ ಐ ಟಿ ರಿಟರ್ನ್ಸ್ ಮಾಡಿದರೆ ಅವರೆಲ್ಲ ಕ್ಯಾನ್ಸಲ್ ಮಾಡಿದರು ಈಗ ಅದೆಲ್ಲ ಏನೋ ಸರಿ ಮಾಡಿ ಮತ್ತೆ ರಿಕ್ವೆಸ್ಟ್ ಮಾಡಿಕೊಂಡು ತಪ್ಪಾಗಿದೆ ಅಂದ್ಬಿಟ್ಟು ಕೆಲವರು ರಿಕ್ವೆಸ್ಟ್ ಮಾಡಿದ್ಮೇಲೆ ಅದನ್ನ ಅದು ಆಗ್ಬೇಕು ಬಡಬಗ್ಗರಿಗೆ ಏನೇ ಇದ್ರು ಬಡಬಗ್ಗರಿಗೆ ಫಲಾನುಭವಿಗಳಿಗೆ ಅನುಕೂಲ ಆಗಂಗೆ ನೋಡ್ಕೋಬೇಕು ಸರ್ಕಾರ ಭಾಳ ಮುತೋರ್ಜಿ ವಹಿಸಿ ಬಡವರಿಗೆ ಅನುಕೂಲ ಆಗಲಿ ಅಂತ ಒಂದು ಶಕ್ತಿ ಇರ್ಬೋದು ಆಮೇಲೆ ನಮ್ಮ ಈ ಶಕ್ತಿ ಶಕ್ತಿ ಬಸ್ಸು ಯೋಜನೆ ಪ್ರೀ ಬಸ್ ಹ್ಞೂ ಶಕ್ತಿ ಯೋಜನೆ ಆಮೇಲೆ ಭಾಗ್ಯಲಕ್ಷ್ಮಿ ಹ್ಞೂ ಗೃಹಲಕ್ಷ್ಮಿ ಗೃಹಜ್ಯೋತಿ ಇವೆಲ್ಲ ಭಾಳ ಅನುಕೂಲ ಆಗಿದೆ ಅದೆಲ್ಲ ಮಾಡ್ತಾ ಇದ್ದಾರೆ ಅದನ್ನು ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಇದು ಫಸ್ಟ್ ಟೈಮ್ ಇಷ್ಟೊಂದು ಕೊಟ್ಟಿದ್ರೆ ಇಂಡಿಯಾದಲ್ಲಿ ಎಲ್ಲ ಕೊಟ್ಟಿಲ್ಲ ಇದು ನೋಡ್ಕೊಂಡು ಎಲ್ಲ ರಾಜ್ಯಗಳು ಕಾಪಿ ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಕೊಡುತ್ತೋ ಇದನ್ನು ನೋಡಿಕೊಂಡು ಬೇರೆಯವ್ರು ಕಾಪಿ ಮಾಡಿದ್ದಾರೆ ಈವನ್ ಬಿ ಜೆ ಪಿಯವರು ಮಾಡ್ಬಿಟ್ಟಿದ್ದಾರೆ ನೋಡಿ ಮೊನ್ನೆ ಬಿಹಾರಲ್ಲಿ ಅಲ್ಲೆಲ್ಲ ಬಿ ಜೆ ಪಿಯವರು ಹರಿಯಾಣ ಮಹಾರಾಷ್ಟ್ರದಲ್ಲಿ ಶುರು ಮಾಡೋದು ಬಿಹಾರದಲ್ಲಿ ಹೆಚ್ಚಿಗೆ ಮಾಡಿ ಮಾಡಿದ್ದಾರೆ ಇಲ್ಲೇನು ಮಾಡೋದು ಅದಕ್ಕಿಂತ ಜಾಸ್ತಿ ಸ್ಕೀಮ್ಸ್ ಇಟ್ಟು ಯೂಸ್ ಮಾಡಿದ್ದಾರೆ ಅದು ಇಂಪ್ಲಿಮೆಂಟೇಷನ್ ಸರಿಯಾಗಿ ಆಗ್ತಾ ಇದೆ ಅಂತ ನೋಡೋದಕ್ಕೆ ಕಮಿಟಿ ಅಂತ ಮಾಡಿ ಸದಸ್ಯಗಳನ್ನ ಮಾಡಿ ಅದಕ್ಕೊಂದು ಅಧ್ಯಕ್ಷ ಮಾಡಿ ಮಾಡಿದ್ದಾರೆ ಸೊ ನಾನು ಡೇಟ್ ಕೇಳಿದ್ರು ನಾನು ಬರ್ತಾ ಇದ್ದೀನಿ ಏನೋ ಒಂದು ಕಾರ್ಯಕ್ರಮ ಇದೆ ಅದಕ್ಕೆ ಅದು ಮೊದಲು ಇದು ನಿನಾಗ್ರೆ ಇದನ್ನು ಮಾಡಿ ಇದನ್ನು ಆಮೇಲೆ ನಾನು ಅಲ್ಲಿ ನೋಡ್ತೀನಿ ಅಂತ ಹೇಳಿದೆ ಮುಂದೆ ಮಧ್ಯೇರಿ ಮಂಜಿಗೆ ಅದೇ ಥರ ಒಂದು ಟೈಮ್ ಕೊಟ್ಟಿದ್ದೆ ಆ ಟೈಮ್ನ ಕರಡ ಬಂದಿದ್ದೀನಿ ಒಂದು ಗಂಟೆ ಅಂತ ಹೇಳಿದರೆ ಒಂದು ಗಂಟೆ ಬಂದಿದ್ದೀನಿ ಎರಡು ಗಂಟೆಗೆ ಬೇರೆ ಕಾರ್ಯಕ್ರಮ ಇದೆ ಅದೇ ನೀವು ಅದೇ ಥರ ಬಂದು ಬಂದು ಶಿಪ್ ಆಗಿ ತರ ನಿಂತಿದ್ದೀರ ಅಂದರೆ ಭಾಳ ಮಾರ್ಪಾಟಾಗಿದೆ ನಿಮಗೆ ಡಿಸಿಪ್ಲಿನ್ ಭಾಳ ಬಂದಿದೆ ಮುಳುಗಾಗಲಲ್ಲಿ ಏನಪ್ಪ ಎಮ್ ಎಲ್ ಎನ ಕರೆಕ್ಟಾಗಿ ಬಂದರೆ ಅಂದಾಗ ನೀವು ತಯಾರಾಗಿಬಿಟ್ಟಿದ್ದೀರಿ ಈಗ ಹೆಂಗೆ ನಡೀತದೆ ನನಗೆ ಗೊತ್ತಿಲ್ಲ ನಾನಂತೂ ನನ್ನ ಸ್ವಭಾವ ಗೊತ್ತಲ್ಲ ಲೇಟಾಗಿ ಬಂದು ನಾನು ಯಾರನ್ನೂ ಬಿಡಲ್ಲ ನನ್ನ ಕೆಲಸನ ಮುಸ್ಕೊಂಡು ಹೋಗ್ತಾಯಿದ್ದೆ ಆವಾಗ ಮಂತ್ರಿ ಆಗಿದ್ದಾಗ ಯಾರು ಬರಲಿ ಬಿಡಲಿ ನಾನು ಟೇಪ್ ಕಟ್ ಮಾಡಿ ಭಾಷಣ ಮಾಡ್ಕೊಂಡು ಹೋಗ್ತಾ ಇದ್ದೆ ಯಾರು ನನ್ನ ಅಬ್ಜೆಕ್ಟ್ ಮಾಡ್ತಾ ಇರಲಿಲ್ಲ ನಾವು ಹ್ಞೂ ಅದು ಈಗ ನಮ್ಮ ಯೂಟ್ಯೂಬ್ನವರಾಗಲಿ ಪತ್ರಕರ್ತರಾಗಲಿ ಕರೆಕ್ಟಾಗಿ ಮೈಂಟೈನ್ ಮಾಡ್ತಿದ್ದಾರೆ ನನಗೆ ಅಡ್ಜಸ್ಟ್ ಆಗ್ಬಿಟ್ಟಿದೆ ನೀವೆಲ್ಲ ಇದನ್ನೇ ಮುಂದುವರಲಿ ನಮ್ಮ ಬಾಂಧವ್ಯ ಚೆನ್ನಾಗಿರಲಿ ಹಾಂ ಎಲ್ಲ ಹೊಂದಾಣಿಕೆಯಿಂದ ಚೆನ್ನಾಗಿ ಮುಂದೆ ಹೀಗೆ ನೆಟ್ಕೊಂಡು ಹೋಗೋಣ ದೇವ್ರು ಒಳ್ಳೇದ್ಮೇಲೆ ಇಲ್ಲರಿಗೂ ಅಂತ ಆಶಿಸ್ತಾ ನನ್ನ ಮುಗಿಸ್ತೀನಿ ನಾನು ಇದು ಕೆ ಪಿ ಸಿ ಜನರಲ್ ಸೆಕ್ರೆಟರಿ ಮಾಡಿದ್ದಾರೆ ಸಂಘಟನೆ ಮಾಡಿ ಅಂತ ಅದ್ರ ಮೂಲಕ ಸಂಘಟನೆ ಮಾಡ್ತಾ ಇದ್ದೀನಿ ನಾನು ಜನರಲ್ ಸೆಕ್ರೆಟರಿ ಕೆಪಿಸಿಸಿ ಅದೇ ಈಗ ನಾವೇನಾದ್ರೂ ಒಂದು ಗುರುತಾದಂತ ಕೆಲಸ ಮಾಡಿದ್ರೆ ಜನ ತತ್ಕೊಂತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಷ್ಟೆ ನಾನೇನ್ ಮಾಡಿದ್ದೀನಿ ನನಗೆ ಗೊತ್ತಿರ್ಲಿಲ್ಲ ನನ್ನ ಕೆಲಸ ಅಂತ ನಾನು ಹೋದೆ ಅದೇನಾಗಿದೆ ಈಗ ಜನಗಳಿಗೆ ಮೆಚ್ಚುಗೆ ಆಗ್ಬಿಟ್ಟಿದೆ ಅದೇ ನಾನು ಅವರಿಗೆಲ್ಲ ಆಭಾರಿಯಾಗಿದ್ದೀನಿ ಜನ ನಾನು ಇಷ್ಟಪಟ್ಟು ಹೇಳ್ತಾ ಇದ್ದಾರಲ್ಲ ಅದು ಆಮೇಲೆ ನಾನು ಸರಿಯಾಗಿ ನೋಡದೆ ಇರೋರೆಲ್ಲ ಓಟ್ ಹಾಕಿ ಗೆಲ್ಸಿದ್ರಲ್ಲ ಅದು ಮುಖ್ಯ ಅವಾಗ ನಿರೀಕ್ಷೆ ಏನೂ ಇರಲಿಲ್ಲ ಆಗದ್ರು ಅವ್ರು ನಿರೀಕ್ಷೆ ತಕ್ಕಂತೆ ನಾನು ಕೆಲಸ ಮಾಡಿದ್ದೀನಿ ಅಂತ ಈಗ ಅನಿಸ್ತಾ ಇದ್ದೆ ನನಗೆ ಸೊ ಅದರಿಂದ ಏನೋ ಯಾರೇ ಆಗಲಿ ಒಂದು ಅವ್ನು ಚಾನ್ಸ್ ಸಿಕ್ಕಿದಾಗ ಅದನ್ನು ಉಪಯೋಗಿಸ್ಕೊಂಡು ಮಾಡಬೇಕು ಇನ್ನೊಂದು ಜನ್ಮದಲ್ಲಿ ಸಿಗುತ್ತೆ ಚಾನ್ಸ್ ಎಮ್ ಎಲ್ ಎ ಆಗೋದು ಮಿನಿಸ್ಟ್ರ್ ಆಗೋದು ಹಾಂ ಅದರಿಂದ ಸುಮಾರು ಬೋರ್ವೆಲ್ಗಳು ಗೊತ್ತಲ್ಲ ನಿಮಗೆ ಬರೀ ಕುಡಿಯೋ ನೀರು ಬೋರ್ವೆಲ್ ಒಂದೇ ಅಲ್ಲ ಇರಿಗೇಷನ್ ಪಂಪ್ಸರ್ಸು ಅಂಬೇಡಿ ನಿಗಮದ ಎಷ್ಟಾಗಿದ್ದೀವಿ ನಾನು ಅಲ್ವಾ ಹಂಗಾಗಿ ಜನಗಳು ಯಾರ್ಯಾರಿಗೆ ಈಗೆಲ್ಲ ಅವ್ರಿಗೆ ಅನ್ಸ್ಕೊಂತ ಆಗೋಗ್ರೆ ಫೋನ್ ಮಾಡ್ತಾರೆ ನನ್ಗೆ ಗೊತ್ತೇ ಇರಲ್ಲ ಯಾರು ಅಂತ ಫೋನ್ ಮಾಡಿ ಸಮಿ ಮೀರೇಷನ್ ಬರೋಲ್ಲ ಸಮಯ ನೀ ಭಾಗವಹಿಸ್ತದೆ ಪಂಟ್ಕೊಂಡ್ತಾನೋ ಅಂತಾರೆ ಅಷ್ಟೇ ಸಾಕು ನಮ್ಗೆ ಖುಷಿ ಹಾ ಮತ್ತೆ ಈಗ ಒಂದಿನ ದಿನಗಳಲ್ಲಿ ಇದು ಟಿ ಪಿ ಗ್ರಾಮ ಪಂಚಾಯತಿ ಎಲೆಕ್ಷನ್ಸು ಟಿ ಪಿ ಎಸ್ಸು ಎಲೆಕ್ಷನ್ಸು ಆಮೇಲೆ ಜಡ್ ಪಿ ಎಲೆಕ್ಷನ್ಸ್ ಎಲ್ಲ ಬರ್ತದೆ ಎಲ್ಲ ತಯಾರಾಗಿ ಯಾರಿಗೆ ಆಸಕ್ತಿ ಇದೆಯಾ ಜನಸೇವೆ ಮಾಡಬೇಕು ಅಂತ ನಿಂತ್ಕೊಂಡು ಗೆದ್ದು ಜನಗಳಿಗೇನೋ ಸೇವೆ ಮಾಡಿ ದೇವರು ಒಳ್ಳೇದು ಮಾಡ್ತಾರೆ ನಿಮಗೆ ತುಂಬಾ ಈಗ ನನಗೆ ಏನು ಮಾಡಿದ್ರೆ ನನಗೆ ಗೊತ್ತಿಲ್ಲ ಅವಾಗ ನಾನು ಸುಮ್ಮನೆ ನನ್ನ ನೇಚರ್ ಅದು ಸ್ವಭಾವ ನಾನು ಮಾಡ್ಕೊಂಡು ಓಡ್ ಹೋಗ್ಬಿಟ್ಟೆ ಜನಗಳು ಈಗ ಅದನ್ನು ವಿಶ್ಲೇಷಣೆ ಮಾಡ್ತಾವ್ರೆ ಓ ರಂಗ್ ಮಾಡಿದ್ರು ರಿಂಗ್ ಮಾಡಿದ್ರು ಎಲ್ಲರೂ ಸಹಾಯ ಮಾಡಿದ್ರು ಯಾರೂ ಅಂತ ಜಾತಿ ಭೇದ ಮಾಡಿಲ್ಲ ಅಂತ ಸುಮಾರು ಜನ ಈಗ ಹೇಳ್ತಾವ್ರೆ ಅದನ್ನು ನನಗೆ ಜಾತಿನೇ ಇಲ್ಲ ನನಗೆ ಎಲ್ಲರೂ ಒಂದೇ ಒಂದೇ ಜಾತಿ ಅಲ್ವಾ ಮಾನವ ಜಾತಿ ನಾವು ಜಾತಿ ಭೇದ ಮಾಡಬಾರ್ದು ಯಾರಾದರೂ ನನಗೆ ಏನೋ ಒಂದು ರಿಸರ್ವೇಶನ್ ಪಾಲಿಸಿ ಏನಿದೆ ಅದನ್ನ ಫಾಲೋ ಮಾಡ್ಕೊಂಡು ಹೋಗೋಣ ನಿಮ್ಮ ಬಂದಿದ್ದು ಫ ನಮ್ಮ ಪಾಲಿಗೆ ಬಂದಿದ್ದು ಫಂಚಾಮ್ ಬರ್ತಾರೆ ಅಷ್ಟೇ ನಾವು ಎಸ್ ಸಿಗೇನಿದೆ ಜನರಲ್ಗೇನಿದೆ ಅದ್ರ ಪ್ರಕಾರ ನಾವು ರಿಸರ್ವೇಷನ್ ಪಾಲಿಸಿ ಮಾಡ್ಕೊಂಡು ಹೋಗ್ಬೇಕು ಕೆಲಸ ಕಾರ್ಯಗಳಲ್ಲಿ ನಾವು ಪಕ್ಷಪಾತ ಮಾಡಬಾರ್ದು ಎಲ್ಲರೂ ಒಂದೇ ಅಂತ ಮಾಡಬೇಕು ಕುಡಿಯ ನೀರಿಗೇನಾದರೂ ಬೇರೆ ಇದೆಯಾ ಜಾತಿ ಇದೆಯಾ ನಡೆಯೋ ದಾರಿಗೆ ಏನಾದರೂ ಬೇರೆ ನಮಗೆ ಒಂದು ದಾರಿ ಇನ್ನೊಬ್ರಿಗೊಂದು ದಾರಿ ಇದೆಯಾ ಎಲ್ಲ ಒಂದೇ ಅಲ್ಲ ಉಸಿರಾಡೋ ಗಾಳಿಗೆ ಏನಾದ್ರು ಜಾತಿ ಇದೆಯಾ ಅದನ್ನ ಅದನ್ನೆಲ್ಲ ಲೆಕ್ಕ ನಾನು ನಮ್ಮ ಜನನು ಹಂಗೆ ಸುನಿಸ್ತಾ ಇದ್ರು ಯಾರೂ ಅಷ್ಟೇ ಜಾತಿ ಲೆಕ್ಕದಲ್ಲಿ ಯಾರು ನನ್ನ ಬಂದು ಮೀಟ್ ಮಾಡ್ತಾ ಇರಲಿಲ್ಲ ನಾನು ಹಂಗೆ ಇರ್ತಾ ಇದ್ದೆ ಅದು ನನಗೆ ಆಗ ಅರಿವಾಗ್ತಾ ಇರಲಿಲ್ಲ ನನ್ನ ಸ್ಟೈಲಿ ಆಗ ಫಂಕ್ಷನಿಂಗು ಅದು ಈಗ ಎಲ್ರಿಗೂ ಅನಿಸ್ಬಿಟ್ಟಿದೆ ಓ ಇವರು ನೋಡಿ ಮಾಡ್ತಾ ಇದ್ರು ಅಂತ ಅದು ಒಳ್ಳೇದೇ ಮಾಡಿದೆ ಅಂತ ನನಗೆ ಈಗ ಅನಿಸ್ತಾ ಇದೆ ಸೊ ಅದನ್ನು ಅದನ್ನ ಏನು ಹೇಳ್ತಾರೆ ಜನ ಹೇಳಿದಂಗೆ ನಾವು ನಡ್ಕೊಂಡು ಹೋಗ್ತೇವೆ ಅಷ್ಟೆ ಈಗ ನಾನು ಲಾಸ್ಟ್ ಟೈಮ್ ಇಲ್ಲಿ ಬರ್ಬೇಕಂತ ದೇವರು ಅನುಗ್ರಹದಿಂದ ಇಲ್ಲಿ ಬಂದೆ ಎಮ್ ಎಲ್ ನೀವೆಲ್ಲ ಆಶೀರ್ವಾದ ಮಾಡಿ ಗೆಲ್ಸ್ರಿ ಈಗಲೂ ಅಷ್ಟೇ ದೇವ್ರ ಅನುಗ್ರಹ ಇದ್ರೆ ಯಾರು ಹೇಳಕ್ಕಾಗಲ್ಲ ಏನ್ ಬೇಕಾದ್ರೂ ಆಗ್ಬೋದು ಮೀರಕಲ್ಲ ಅಲ್ವಾ ಅದರಿಂದ ನಮ್ಮ ಪ್ರಯತ್ನ ಅಲ್ಲ ದೇವ್ರ ಪ್ರಯತ್ನ ದೇವ್ರ ಆಶೀರ್ವಾದ ಇದ್ರೆ ಅದು ಆಗ್ಬಹುದೇನು ನಾವು ಕ್ಯಾಲೆಂಡರ್ ರೆಡಿ ಮಾಡ್ತಾ ಇರೋದು ಎರಡ್ ಸಾವಿರ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತಾರವರೆಗೂ ಪ್ರತಿ ವರ್ಷನ ನಾಗೇಶನವರೇ ಓಪನ್ ಮಾಡಿದ್ದಾರೆ ಏಕೆಂತಂದ್ರೆ ಇವಾಗ ಕೆಲವರು ಜನ ಚೇಂಜ್ ಆಗ್ತಾರೆ ಬಟ್ ನಮ್ಮನ್ನು ಗುರುತಿರ್ತಕ್ಕಂಥವ್ರ ಯಾರಾದರೂ ಆಗಿರ್ಬೋದು ನನ್ನ ನನ್ನನ್ನು ಈ ಒಂದು ನಾನು ರಾಜಕೀಯ ಅಂತ ನನಗೆ ಆಗ್ತಾ ಇರಲಿಲ್ಲ ನಾನು ನಾಗೇಶಣ್ಣ ಅವರು ಬಂದಾಗ ನಾನು ರಾಜಕೀಯಕ್ಕೆ ಬಂದಿದ್ದು ನಾನು ಗುರುತಿಸಿದ್ದು ನಾಗೇಶಣ್ಣ ಅವರು ಕರೆದು ಹೈ ಬದೇರಿ ನಿಮ್ಗೆ ಜಪಾಸ್ತಿದೆ ಮಾಡು ಅಂತ ಅಂದ್ಬಿಟ್ಟು ಪ್ರತಿಯೊಂದಲ್ಲೂ ನಮಗೆ ಸಪೋರ್ಟ್ ಮಾಡಿ ನಾನು ನಿಂತ್ಕೊಂಡು ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ನಾನು ಸಪೋರ್ಟ್ ಕೊಟ್ಟಿದ್ದಾರೆ ಸಂಘಟನೆ ಬೆಳೆಯೋಕ್ಕೂ ಅಷ್ಟೇ ನಾಗೇಶ್ ಅವರು ತುಂಬ ನಮಗೆ ಸಹಕಾರ ಕೊಟ್ಟಿದ್ದಾರೆ ನಮ್ಮ ಈ ಒಂದು ಅಂಬೇಡ್ಕರ್ ಅಭಿವೃದ್ಧಿ ಅಧ್ಯಕ್ಷರಾಗಿದ್ದಾಗ ಕನಿಷ್ಠ ಪಕ್ಷ ಅಂತ ಒಂದು ಹತ್ತು ಜನಕ್ಕೆ ಇಲ್ಲೇ ಇದೆ ನಮ್ಮ ಕಂಪಿಯಲ್ಲಿ ಇದ್ದಾರೆ ಹತ್ತು ಜನಕ್ಕೆ ಬರೀ ಅವ್ರು ಯಾರು ಒಂದು ಗೊತ್ತಿಲ್ಲ ಬರೀ ಹೆಸರು ಮಧ್ಯೆ ಮುಂಚೆ ಕೊಟ್ಟಿದ್ದಾನೆ ಅಂತಂದ್ಬಿಟ್ಟು ಹತ್ತು ಜನಕ್ಕೆ ಬೋರ್ಸ್ ಹಾಕಿಕೊಟ್ಟಿದ್ದಾರೆ ಇವಾಗ ಹತ್ತು ಜನಕ್ಕೂ ನೀರು ಬಿಟ್ಟಿದೆ ಕನಿಷ್ಠ ಪಕ್ಷ ಅಂದ್ರೆ ಒಂದು ಅರವತ್ತೆಪ್ಪ ಜನಕ್ಕೆ ನೇರ ಸಾಲ ಮಾಡಿಕೊಟ್ರು ಇವಾಗ ಪ್ರತಿಯೊಬ್ರು ನೆಲೆಸಿಕೊಳ್ತಾ ಇದ್ದಾರೆ ಯಾ ಪರವಾಗಿಲ್ಲ ಅಂತ ಅಂತಂದ್ಬಿಟ್ಟು ಅವಾಗ ನಾಗೇಶನ್ ಅವರು ಹೇಳಿದ್ರು ಸರ್ಕಾರದಿಂದ ಇರ್ತಕ್ಕಂಥ ಸೌಲಭ್ಯ ತಲುಪಿಸತಕ್ಕಂಥ ಸಂಘಟನೆಗಳಿಗೆ ಕೆಲಸ ನಾವು ಹೋಗ್ಬೇಕು ಪ್ರತಿಯೊಂದು ಅಷ್ಟೇ ಏನಾದರೂ ಇದ್ದಾಗ ಎಷ್ಟೋ ಜನ ದೊಡ್ಡ ದೊಡ್ಡ ಮುಖಂಡರು ಇದ್ದಾರೆ ನಾಯಕರು ಇದಾರೆ ದೊಡ್ಡ ದೊಡ್ಡ ಇವರು ಇದ್ದಾರೆ ಬಟ್ ಅವ್ರನ್ನೆಲ್ಲ ಬಿಟ್ಟು ಒಂದು ಚಿಕ್ಕವನಾದ್ರೂ ಪರವಾಗಿಲ್ಲ ಒಳ್ಳೆ ವ್ಯಕ್ತಿತ್ವ ಇದೆ ಅಂತ ಅಂದ್ಬಿಟ್ಟು ನಾಗೇಶನವ್ರನ್ನ ಜೊತೆಗೆ ಇಟ್ಕೊಂಡಿದ್ದಾರೆ ನಾನು ನನ್ನ ಜೀವ ಇರೋವರೆಗೂ ನಾನು ಅವ್ರಿಗೆ ಅಭಾರಿಯಾಗಿರ್ತೀನಿ ಆಗಿರ್ತೀನಿ ನಮ್ಮ ಸಂಘಟನೆಯೂ ಅಷ್ಟೇ ಅವರು ಯಾವ ರೀತಿ ಚುನಾವಣೆಯಲ್ಲಿ ಕೂಡ ಅಷ್ಟೇ ಈ ಥರ ಮಾಡ್ರಿ ಅಂತಂದರೆ ನಾವು ಅವ್ರ ಹಿಂದ್ಗಡೆ ಅವ್ರು ಬಿಟ್ಟು ನಾವು ಅವರೆಲ್ಲೇ ಇರಲಿ ಅವ್ರನ್ನ ಬಿಟ್ಟು ನಾವು ಅವ್ರ ಜೊತೆಗೇ ಇರ್ತೀವಿ ನಮ್ಮ ಈ ಏನಿದೆ ತಂದೆ ಮಕ್ಕಳ ಥರ ಸಂಬಂಧ ನಮ್ಮದು ಸಾಯಿ ನಾವು ಹಿಂಗೆ ಇರ್ತೀವಿ ನಮ್ಗೆ ಯಾರಾದರೂ ಚೇಂಜ್ ಆಗ್ಬೋದು ನಮ್ಮ ಮುಂದೆ ನಮ್ಮ ಕ್ಯಾಲೆಂಡರ್ ಫಸ್ಟ್ ಹೆಸರು ನಾಗೇಶದೇ ಇರುತ್ತೆ ನಾವು ಇರೋವರೆಗೂ ಅಷ್ಟೇ